ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಪ್ಪ ಉಪಯೋಗ ಅಂದರೆ, ನಾನು ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ವಾಚ್ ಮಾಡ್ಬೋದು ಅಂತ ಅಷ್ಟೇ. ಶ್ರಾವ್ಯ ನೋಡಿ, ಪೊರ್ಕೆ ಕೆಳಗಡೆ ಬಿಡು ಮಗ್ನೆ. ಹಾಂ, ಹಾಕು ಹಾಕ ನಿಂಗೆ.
ಅಲ್ಲೇ ಆ ಕಡೆ.
Wow ಸೂಪರ್. ಗೋಡೆ ಪಕ್ಕ ತಳ್ಳು, ಅಲ್ಲೇ ಹಾಕು. ಹಾಂ, ಬಿಡು ಬಿಡು.
Super, thank you. ವಿಡಿಯೋಲಿ ನನ್ನ ಮನೆ ಎಷ್ಟು ದೊಡ್ಡ ಕಾಣಿಸ್ತಿದೆ.
ಅಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಬಿಡು, ಅಲ್ಲೇ ಬಿಡು. ಇರೋ ಚಿಪ್ಸ್ ಏನೋ ತಿಂದ್ಬಿಟ್ಟಿದ್ದಾರೆ.
ಅಲ್ಲೇ ಬರ್ತಾ ಇದ್ದೀರಿ.
ನಿಮ್ಮ ಸೋಫಾ ಸಖತ್ತ ಕಾಣಿಸ್ತಿದೆ ವಿಡಿಯೋದಲ್ಲಿ.
ವರ್ಷಿ,
ಶ್ರಾವ್ಯ, ಶ್ರಾವ್ಯ, ಅಂಕಲ್ ಇಲ್ಲ ಮನೆ ಅಂಕಲು? ಹಾಂ, ಅಲ್ಲ ಐತಾ?
ರವಿ ಬಾ.
ರವಿ ಏನು
ರವಿ.
ವರ್ಷಿತನ್ನ ಮನೆ? ಅವನ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ವಿ. ನನ್ನ ಫ್ರೆಂಡ್ ಮನೆ ಅಂದರೆ ಅಪ್ಪುಗೆ ತುಂಬ ಇಷ್ಟ. ಅದರಲ್ಲೂ ಅವ್ರ ಮನೇಲಿ ಈ ಸೋಫಾ ಅಂದರೆ ತುಂಬ ಫೇವ್ರೇಟು. ಅದರಲ್ಲೂ ಈ ಸೋಫಾದಲ್ಲಿ ಈ ಜಾಗ ಮಾತ್ರ ಇಷ್ಟ, ಅದು ಬಿಟ್ಟರು ಇನ್ನೆಲ್ಲೂ ಕೂತ್ಕೊಳ್ಳಲ್ಲ. ನೋಡಿ, ಬೇರೆ ಕಡೆ ಎಲ್ಲ ಸೋಫಾ ಚೆನ್ನಾಗಿದೆ, ಈ ಕಡೆ ಮಾತ್ರ ಹಿಂಗೆ ಈ ಥರ ಪಾಪ ಕೆಳಗಡೆ ಬಂದ್ಬಿಟ್ಟೈತೆ. ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ. ಅದರಲ್ಲಿ ಅವ್ನು ತುಳಿದು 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 ಆ ಥರ ಆಗ್ಬಿಟ್ಟೈತೆ. ಆದರೂ ಅವ್ರೇನು ಬೇಜಾರೇ ಮಾಡ್ಕೊಳ್ಳಲ್ಲ. ಪಾಪ ನನಗೆ ಬೇಜಾರು ಹಿಂಗೆಲ್ಲ ಆಗ್ಬಿಟ್ಟೈತಲ್ಲ ಅಂತ. ಆದರೆ ಅವರು ನಗ್ನಗ್ತಾನೆ ಇರ್ತಾರೆ. ನೋಡಿ ಹೆಂಗೆ ಕಿತ್ತಾಡ್ತಿದ್ದಾರೆ. ಇದು ನನ್ನ ಫ್ರೆಂಡ್ ಮಗ ವರ್ಷಿತ್, ಇವನು ಅಪ್ಪು. ಇಬ್ಬರು ನೋಡಿ ಹೆಂಗೆ ಕಿತ್ತಾಡ್ತಿದ್ದಾರೆ. ಯಾವಾಗ ಪಾಪ ಸೋಫಾ ಪ್ರೈಸ್ ಬಂದು 50,000. ಆದರೂ ಏನೂ ಬೇಜಾರು ಮಾಡ್ಕೊಳ್ಳಲ್ಲ ಅವರು ಸೋಫಾ ಹಂಗಾಗಿರೋದಕ್ಕೆ. ವರ್ಷಿತ್ ಮತ್ತು ಅಪ್ಪು ಯಾವಾಗಲೂ ಹಿಂಗೆ ಕಿತ್ತಾಡ್ತಿರ್ತಾರೆ. ನಮ್ಮ ಮನೆಗೆ ವರ್ಷಿತ್ ಬಂದರೆ ಅಪ್ಪು ಹೊಡಿತಾನೆ, ಅಪ್ಪು ಇಲ್ಲಿಗೆ ಬಂದರೆ ವರ್ಷಿತ್ ಹೊಡಿತಾನೆ. ಫ್ರೆಂಡ್ ಅಲ್ವಾ, ಬ್ರದರ್ ಅಲ್ವಾ ಅಂದರೆ ಅಲ್ಲ ನನ್ನ ಎನಿಮಿ ಅಂತ ಹೇಳ್ತಾನೆ ವರ್ಷಿತ್ತು. ನಾವೆಲ್ಲ ಜೊತೇಲಿದ್ದರೆ ಮಾತ್ರ ಅವ್ನು ಹೊಡಿಯೋದು, ಇಲ್ಲಾಂದರೆ ಚೆನ್ನಾಗೇ ನೋಡ್ಕೋತಾನೆ. ಇವಾಗ ಅಪ್ಪು ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾನೆ ನೋಡಿ.
ಈವ್ನಿಂಗ್ ಆಯಿತು, ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ನಾನು ಅಪ್ಪು ಟೈಲರ್ ಅಂಗಡಿ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದೀವಿ. ಸ್ಟೆಪ್ಸ್ ಇಳ್ಕೊಂಡು. ನನ್ನ ಜೊತೆ ಬಂದರೆ ಮಾತ್ರ ಸ್ಟೆಪ್ಸಲ್ಲಿ ಬರ್ತಾನೆ ಐಕು, ಇಲ್ಲ ಅವ್ರ ಅಪ್ಪ ಜೊತೆ ಹೋದರೆ ಲಿಫ್ಟಲ್ಲೇ ಹೋಗೋದು. ಇವಾಗ ಹೋಗ್ತಾಯಿದ್ದೀವಿ. ತಾತ ಇಲ್ವಾ? ಹೊರಗಡೆ ಹೋಯ್ತು ನೋಡಿ. ಅಲ್ಲಿ ತಾತ ಕೂತ್ಕೊತಾರೆ ಒಬ್ಬರು, ಅವ್ರನ್ನ ಯಾವಾಗಲೂ ಮಾತಾಡಿಸ್ತಾನೆ ಹೊರಗಡೆ ಹೋಗ್ಬೇಕಾದ್ರೆ. ಅವರು ಯಾವಾಗಲೂ ಮಾತಾಡಿಸ್ತಿರ್ತಾರೆ ಇವನ್ನ. ಇವ್ನು ಎಲ್ಲಿಗೆ ಹೋಗ್ತಿದ್ಯಾ, ತಿಂಡಿ ತರಕ್ಕೆ ಹೋಗ್ತಿದ್ಯಾ, ನನಗೂ ತಗೋಬಾ, ಹಂಗೆ ಹಿಂಗೆ ಅಂತ ರೇಗಿಸ್ತಾ ಇರ್ತಾರೆ. ಯಾವಾಗಲೂ ಇವನನ್ನು ನಾನು ಕೊಡಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾನೆ. ಕೊಡಲಿಲ್ಲ ಅಂದರೆ ಬಿಡೋರು ಯಾರು ನಿಮ್ಮ ಮನೆಗೆ, ಕಿತ್ಕೊತೀನಿ ಹಂಗೆ ಹಿಂಗೆ ಅಂತ ರೇಗಿಸ್ತಾ ಇರ್ತಾರಲ್ಲ, ಅದಕ್ಕೆ ಯಾವಾಗಲೂ ತಾತ ಅಲ್ಲಿ ಕೂತಿರೋರು ಇವತ್ತಿಲ್ಲ ಅಂತ ಕೇಳ್ತಾನೆ. ಕೆಳಗಡೆ ಹೋದಾಗೆಲ್ಲ ಹೇಳ್ತಾನೆ, ತಾತ ತಾತ ಎಲ್ಲ ತಾತ ಅಂತ. ಸ್ಟೆಪ್ಸ್ ಇಳ್ಕೊ ಬರ್ಬೇಕಾದ್ರೇ ಕರ್ಕೊಂಡು ಬಂದ್ಬಿಡ್ತಾನೆ. ಇವಾಗ ನೋಡಿ ನನ್ನ ಮಗ ಹೆಂಗೆ ಹೋಗ್ತಿದ್ದಾನೆ, ಹಿಂದೆ ತಿರುಗಿ ತಿರುಗಿ ನೋಡ್ಕೊಂಡು ಹೋಗ್ತಿದ್ದಾನೆ, ನಮ್ಮಮ್ಮ ಬರ್ತಿದ್ದಾರಾ ಇಲ್ವಾ ಅಂತ. ಅವನಿಗೆ ತುಂಬ ಇಷ್ಟ ಈ ಥರ ಹೋಗೋದು ಅಂದರೆ, ಸಖತ್ ಇಷ್ಟ ಈ ಥರ ರೋಡಲ್ಲಿ ನಡ್ಕೊಂಡು ಹೋಗೋದು ಅಂದರೆ. ಹೊರಗಡೆ ಹೋಗೋದು ಅಂದ್ರೇ ಇವನು ತುಂಬ ಇಷ್ಟ. ಮನೇಲಿರೋದಂದರೆ ಆಗಲ್ಲ, ಯಾವಾಗಲೂ ಮನೇಲೇ ಇರ್ತಾನಲ್ಲ, ಅದಕ್ಕೇ ಹೊರಗಡೆ ಬಿಟ್ಟರೆ ಏನೋ ಒಂಥರ ಅವನಿಗೆ ಖುಷಿ. ಹೊರಗಡೆ ಹೋಗ್ತೀನಿ ಅಂದರೆ ಎಲ್ರಿಗಿನ್ನ ಮೊದಲೇ ಹೋಗಿ ಸ್ಲಿಪ್ಪರ್ ಹಾಕ್ಕೊಂಡು ಹೋಗಿ ನಿಂತ್ಕೊಬಿಡ್ತಾನೆ ಸ್ಟೆಪ್ಸ್ ಹತ್ರ. ಅವರಪ್ಪ ಇದ್ದರೆ ಮೊದಲು ಹೋಗಿ ಲಿಫ್ಟ್ ಹತ್ರ ನಿಂತ್ಕೊಬಿಡ್ತಾನೆ. ಅವರಪ್ಪ ಇಲ್ಲ, ನಾನೇನಾರು ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದರೆ ಹೋಗ್ಲಿ ಚಪ್ಪಲ್ ಹಾಕ್ಕೊಂಡು ಟಿವಿ ಎಲ್ಲ ಆಫ್ ಮಾಡಿಬಿಟ್ಟು ಹೋಗಿ ಚಪ್ಪಲ್ ಹಾಕ್ಕೊಂಡೋಗಿ ಸ್ಟೆಪ್ಸ್ ಹತ್ರ ನಿಂತ್ಕೊಬಿಟ್ಟಿರ್ತಾನೆ, ಕರ್ಕೊಂಡು ಹೋಗುತ್ತೆ ನಮ್ಮಮ್ಮ ಅಂತ. ಅವನು ಬಹಳ ಅಂದರೆ ಬಹಳ ಖುಷಿ ಅವನಿಗೆ ಹೊರಗಡೆ ಹೋಗೋದು. ಅದಕ್ಕೆ ಬಿಟ್ಕೊಂಡು ಕರ್ಕೊಂಡು ಹೋಗ್ತಿದ್ದೆ. ಈ ರೋಡಲ್ಲಿ ಹೋಗೋದು ಇನ್ನೂ ಖುಷಿ ಅವನಿಗೆ. ಈ ಅವನ ಏಜಿನ ಹುಡುಗರು ತುಂಬ ಜನ ಇರ್ತಾರೆ, ಇಲ್ಲಿ ಆಟ ಆಡ್ತಿರ್ತಾರೆ, ಅದಕ್ಕೆ ಇಷ್ಟ. ಈಗ ನೋಡಿ ಫ್ರೆಂಡ್ಸ್, ಈ ರೋಡಲ್ಲಿ ಎಷ್ಟೊಂದು ಕಾರ್ಗಳು, ವೆಹಿಕಲ್ ಎಲ್ಲ ರೋಡಲ್ಲೇ ನಿಲ್ಲಿಸಿದ್ದಾರೆ. ಎಲ್ಲ ಫುಲ್ಲು ಮನೆ ಕಟ್ಕೊಬಿಟ್ಟಿದ್ದಾರೆ, ಪಾರ್ಕಿಂಗ್ ಜಾಗ ಇಲ್ದಿರ ಎಲ್ಲ ರೋಡಲ್ಲೇ ನಿಲ್ಸ್ಕೊಂಡಿದ್ದಾರೆ. ಹಾಂ, ಅದಕ್ಕೆ ಒಂದು ಸ್ವಲ್ಪ ರೋಡ್ ಚಿಕ್ಕದಾಗಿ ಕಾಣಿಸುತ್ತೆ ಅಷ್ಟೇ. ನೋಡಿ ಹೆಂಗೆ ಓಡ್ತಿದ್ದಾನೆ ಅಪ್ಪು, ಎಷ್ಟು ಖುಷಿಯಿಂದ ಓಡ್ತಿದ್ದಾನೆ ನೋಡಿ. ಒಂದು ಕೈ ಹಿಡ್ಕೊತೀನಿ ಬಾ ಅಂದರೂ ಸಿಗ್ತಾಯಿಲ್ಲ ಅವನು, ಹೋಗ್ತಾ ಇದ್ದಾನೆ ರೋಡಲ್ಲಿ, ಭಯನೇ ಇಲ್ಲ, ಹಂಗೆ ಹೋಗ್ತಿದ್ದಾನೆ ರೋಡಲ್ಲಿ. ಹೊರಗಡೆ ಕರ್ಕೊಬಂದಿರೋದಕ್ಕೆ ಏನೋ ಸಿಕ್ದಂಗೆ ಆಗ್ಬಿಟ್ಟೈತೆ. ಇವಾಗ ಮೇನ್ ರೋಡ್ ಸಿಕ್ತು, ಅದಕ್ಕೆ ನನ್ನ ಹತ್ರ ಬಂದ್ಬಿಟ್ಟ. ಏಕೆಂದರೆ ಅವನಿಗೆ ಗಾಡಿಗಳು ಕಂಡ್ರೆ ಭಯ ಸ್ವಲ್ಪ, ಅದಕ್ಕೆ ಇವಾಗ ನನ್ನ ಹತ್ರ ಬಂದ್ಬಿಟ್ಟ ಅವನು. ಇಷ್ಟೊತ್ತವರೆಗೂ ನಾನು ಎಷ್ಟೇ ಕರೆದ್ರೂ ಬರ್ತಾ ಇರಲಿಲ್ಲ, ಅವನೊಬ್ಬನೇ ಓಡ್ತಾ ಇದ್ದ. ಇವಾಗ ಮೇನ್ ರೋಡ್ ಬಂತಲ್ವ, ಗಾಡಿಗಳು ಓಡಾಡ್ತವೆ ಅಂದ್ಬಿಟ್ಟು ಬಂದ್ಬಿಟ್ಟ. ಇದು ನೋಡಿ ಟೈಲರ್ ಅಂಗಡಿಗೆ ಹೋಗೋ ರೋಡ್, ಇದು ಮೇನ್ ರೋಡು. ಇನ್ನೇನು ಟೈಲರ್ ಅಂಗಡಿ ಸಿಕ್ತು ಬಂತು ನೋಡಿ ಟೈಲರ್ ಅಂಗಡಿ. ಇದೇ ಟೈಲರ್ ಅಂಗಡಿ, ತುಂಬ ಚೆನ್ನಾಗಿ ಬ್ಲೌಸ್ ಸ್ಟಿಚ್ ಮಾಡಿಕೊಡ್ತಾರೆ. ಮತ್ತು ಇವರು ಬಂದು ಟೈಲರ್ ಅಂಗಡಿ ಕಸ್ಟಮರ್ ಇವರು, ಆಂಟಿ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನಾನು ಯಾವಾಗ ಹೋದರೂ ಅವರು ಬಂದಿರ್ತಾರೆ. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ, ಬೆಳ್ಳುಳ್ಳಿ ಚಿತ್ರಾನ್ನ ಮಾಡ್ಬಿಟ್ಟು ಅಪ್ಪಗೂ ತಿನ್ನಿಸ್ಬಿಟ್ಟು ನಾನು ತಿನ್ನಿಸ್ಬಿಟ್ಟು ಸ್ವಲ್ಪ ಬಟ್ಟೆ ಇದು ಅವೆಲ್ಲ ಫೋಲ್ಡ್ ಮಾಡಿ ಇಟ್ಬಿಡೋಣ ಅಂತ ಇಡ್ತಾಯಿದ್ದೀನಿ. ಅವತ್ತು ವಾಷಿಂಗ್ ಮಿಷಿನ್ಗೆ ಹಾಕಿ ಅವತ್ತೂ ಫೋಲ್ಡ್ ಮಾಡಿ ಎತ್ತಿಟ್ಟಿದ್ದೆ. ಇವತ್ತು ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಇಟ್ಟಿದ್ದೆ. ಇಟ್ಟು 2 ದಿನ ಆಗಿತ್ತು, ಮಡಚೇ ಇರಲಿಲ್ಲ. ಕಬೋರ್ಡ್ ಒಳಗಡೆ ತುಂಬಿಡ್ತೀನಿ ನಾನು, ಯಾಕೆಂದರೆ ಚೇರ್ ಮೇಲೆ ಇಟ್ಟರೆ ನಮ್ಮ ಅಪ್ಪು ಎತ್ಕೊಂಡು ಎತ್ಕೊಂಡು ಎಳ್ದಾಡ್ತಾನೆ. ಅದಕ್ಕೆ ಹಂಗೆ ಇಟ್ಟಿದ್ದೆ. ಇವತ್ತು ಮಡ್ಚ್ಬಿಡೋಣ ಫೈನಲ್, ಇಲ್ಲಾಂದ್ರೆ ಹಂಗಂಗೆ ಇರುತ್ತೆ ಅಂದ್ಬಿಟ್ಟು ಮಡ್ಚಿಡ್ತಾಯಿದ್ದೀನಿ.
ಮಡ್ಚಿಕ್ಬಿಟ್ಟು ಮಲ್ಕೋಬೇಕು ಹೋಗಿ. ವಿಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಬಿಟ್ಟು ಆಮೇಲೆ ಮಲ್ಕೋಬೇಕು. ನೋಡಿ, ಅಪ್ಪು ಆಟ ಆಡ್ತಿದ್ದಾನೆ ಅಲ್ಲಿ ಗಾಡಿಗಳು ತೊಗೊಂಡು. ನಾನು ಬಟ್ಟೆನ ಮಡ್ಚಿಕ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ನಮ್ಮ ಮನೆ ಹತ್ರ ಇನ್ನೊಂದು ಹಾವು ಬಂದಿತ್ತು ಇವತ್ತು. ಯಪ್ಪ, ಅದು ಹೆಂಗಿತ್ತು ಅಂದರೆ ಹಾವು ನೋಡಿದ್ರೆ ಭಯನೇ ಆಗುತ್ತೆ. ಯಪ್ಪ, ಎಷ್ಟೊಂದು ಹಾವುಗಳಿದ್ದಾವೆ ಅಂತ. ಇಲ್ಲಿ ನಮ್ಮ ಮನೆ ಹಿಂದೆ ಅಪಾರ್ಟ್ಮೆಂಟ್ ಇದೆಯಲ್ಲ, ಅದು ಫಸ್ಟು ನೀಲಗಿರಿ ತೋಪು ಥರ ಇತ್ತಂತೆ. ಆಮೇಲೆ ಅಲ್ಲಿರೋ ಹಾವುಗಳೆಲ್ಲ ಈ ಸೈಡ್ ಬಂದ್ಬಿಟ್ಟು ಅಲ್ಲಿ ಅಪಾರ್ಟ್ಮೆಂಟ್ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅಲ್ಲಿರೋ ಹಾವುಗಳೆಲ್ಲ ಈ ಸೈಡ್ ಬಂದ್ಬಿಟ್ಟು ಅಂತ ಇಲ್ಲಿರೋ ಮೊದಲಿಂದ ಇರೋದು ಹೇಳ್ತಾರೆ, ನನಗೂ ಗೊತ್ತಿಲ್ಲ. ಆದರೆ ತುಂಬ ಹಾವುಗಳಿದ್ದಾವೆ. ಕಾಲು ಕಾಲು ಕಾಲಿಗೆ ಕೈ ಕೈಗೆ ಸಿಗುತ್ತೆ, ಅಷ್ಟು ಹಾವಿದ್ದಾವೆ. ನೋಡಿ, ನಮ್ಮ ಮನೆ ಹತ್ರ ಎರಡು ಹಾವು ಹಿಡ್ದಿದ್ದಾರೆ. ಇವಾಗ ವಿಡಿಯೋ ಹಾಕ್ತೀನಿ ನೋಡಿ ಹಾವನ್ನ ಎಷ್ಟು ದಪ್ಪ ಇದೆ ಅಂತ. ಇವತ್ತಿನ ಗೋಲ್ಡ್ ರೇಟ್ ಬಂದು 1 ಗ್ರಾಮ್ ಅಥವಾ 1 ಗ್ರಾಮ್ಗೆ 6,670, 10 ಗ್ರಾಮ್ಗೆ 66,700 ರೂಪಾಯಿ ಇದೆ. ಮತ್ತು 8 ಗ್ರಾಮ್ಗೆ 53,360 ಇದೆ. ಸಿಲ್ವರ್ ಬಂದು 1 ಗ್ರಾಮ್ಗೆ 97 ರೂಪಾಯಿ 50 ಪೈಸೆ ಇದೆ. ಮತ್ತು 100 ಗ್ರಾಮ್ಗೆ 9,750 ರೂಪಾಯಿ ಇದೆ. ಯಾರಾದರೂ ತೊಗೊಳಂಗಿದ್ರೆ ತೊಗೊಳ್ಳಿ. ಚಿನ್ನದ ರೇಟ್ ಕೇಳ್ದಿರೋ ತಲೆ ಸುತ್ತುತ್ತೆ. ನೋಡಿ, ನಮ್ಮ ಮನೆ ಹತ್ರ ಇನ್ನೊಂದು ಹಾವು ಹಿಡಿತಿದ್ದಾರೆ. ಯಪ್ಪ, ಅವು ನೋಡಿದ್ರೆ ಸಾಕು ಮೈಯೆಲ್ಲ ಜುಮ್ಮನ್ನುತ್ತೆ. ಯಪ್ಪ ದೇವರೇ, ಹೆಂಗಿದಾವೆ ನೋಡಿ. ಅವ್ರು ಎಷ್ಟು ಧೈರ್ಯವಾಗಿ ಹಿಡಿತಿದ್ದಾರೆ ಯಪ್ಪ.
Like I hold it to neck.
Friends, ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಾನು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye, love you all, take care.
I'm leaving it. They leave now. One second. Amma. Huh?